ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಇಂದು ಶ್ರಾವಣ ಮಾಸದ ನೂಲು ಹುಣ್ಣಿಮೆ. ಸಹೋದರ ಸಹೋದರಿಯರ ಬಾಂಧವ್ಯ, ಸುರಕ್ಷೆ, ವಾತ್ಸಲ್ಯದ ದ್ಯೋತಕವಾದ ರಕ್ಷಾಬಂಧನದ ಸಂಭ್ರಮ ನಾಡಿನಾದ್ಯಂತ ಕಳೆಗಟ್ಟಿದೆ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾಮೂಹಿಕ ರಕ್ಷಾಬಂಧನದ ನಗರ ಉತ್ಸವ ಆಯೋಜಿಸಿವೆ. ಇಂದು ರಾತ್ರಿ ಎಂಟು ಗಂಟೆಗೆ ಲಕ್ಷಾಂತರ ಆರ್ಎಸ್ಎಸ್ ಸ್ವಯಂ ಸೇವಕರು ನಾಡಿನ ವಿವಿಧೆಡೆ ಗಣವೇಶದಲ್ಲಿ ಭಾಗವಹಿಸಿ ಪರಸ್ಪರ ರಕ್ಷೆ ಕಟ್ಟಲಿದ್ದಾರೆ. ಹಿರಿಯ ಪ್ರಚಾರಕರಿಂದ ಬೌದ್ಧಿಕ್ ಆಯೋಜಿತವಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಗಣ್ಯರು ನಾಡಿನ ಜನತೆಗೆ ರಕ್ಷಾಬಂಧನದ ಶುಭಾಶಯ ಕೋರಿದ್ದಾರೆ. ನರೇಂದ್ರ ಮೋದಿಯವರ ಪರಿಕಲ್ಪನೆಯ ಆತ್ಮನಿರ್ಭರ ಭಾರತ ಸಂಕಲ್ಪದಡಿ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ನಿಯಮಬದ್ಧಗೊಳಿಸುವಿಕೆ ಪಿಎಂಎಫ್ಎಂಇ ಯೋಜನೆ ಪ್ರಗತಿ ಕುರಿತು ವಿಜಯಪುರ ಜಿಲ್ಲಾಧಿಕಾರಿ ಕೆ ಆನಂದ್ ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ.
Formalisation of micro and food enterprises scheme ಬಗ್ಗೆ ನಾನು ಹೇಳ ಬಯಸ್ತೇನೆ. ಇನ್ಫಾರ್ಮಲಿ ಅನ್ಆರ್ಗನೈಸ್ಡ್ ಸೆಕ್ಟರ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ, ಫುಡ್ ಪ್ರಾಸೆಸಿಂಗ್ ಇಂಡಸ್ಟ್ರಿನಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಉದ್ಯಮಿಗಳಿಗೆ ಅಥವಾ farmer producers organisation F P Os ಆಗಿರಬಹುದು ಅಥವಾ ಸ್ವಸಹಾಯ ಗುಂಪು ಇರಬಹುದು, ಅವರಿಗೆ ಈ ಒಂದು ಸ್ಕೀಮ್ ಅನ್ವಯ ಆಗ್ತದೆ. ಈ ಸ್ಕೀಮ್ ಒಳಗಡೆ ವ್ಯಕ್ತಿ ಆದ್ರೆ ಅವರಿಗೆ ಮೂವತ್ತು ಲಕ್ಷ ತನಕ ಫುಡ್ ಪ್ರಾಸೆಸಿಂಗ್ ಸ್ಕೀಮ್ ಅನ್ನು ರೆಡಿ ಮಾಡಿಕೊಂಡ್ರೆ ಒಂದು ನೈಂಟಿ ಪರ್ಸೆಂಟ್ ಸಬ್ಸಿಡೈಸ್ಡ್ ಲೋನ್ ಒಂದು ಹತ್ತು ಪರ್ಸೆಂಟ್ ಶೇರ್ ಕಾಂಟ್ರಿಬ್ಯೂಟ್ ಮಾಡಬೇಕಾಗ್ತದೆ. ಈ ನೈಂಟಿ ಪರ್ಸೆಂಟ್ ಲೋನ್ ಏನಿದೆಯಲ್ಲ, ಬ್ಯಾಕ್ ಎಂಡ್ ಸಬ್ಸಿಡಿ ಸಿಗ್ತದೆ. ಒಂದು ಮೂವತ್ತೈದು percent central plus state government subsidy ಇರ್ತದೆ. ಅದರ ಜೊತೆಗೆ ಒಂದು ಹದಿನೈದು ಪರ್ಸೆಂಟ್ ಸ್ಟೇಟ್ ಗವರ್ಮೆಂಟ್ ಇಂದ ಟಾಪ್ ಅಪ್ ಮಾಡಿರುವಂತಹ ಒಂದು ಸಬ್ಸಿಡಿ ಸ್ಕೀಮ್ ಇದೆ ಇದು. ಎಫ್ ಪಿ ಒ ಆಗಿದ್ದರೆ ಅವರು ಒಂದು ಕೋಟಿ ತನಕ ಆ ಒಂದು ವೆಚ್ಚದಲ್ಲಿ ಒಂದು ಡಿ ಪಿ ಆರ್ ಮಾಡಿಕೊಂಡು ಫುಡ್ ಪ್ರಾಸೆಸಿಂಗ್ ಇಂಡಸ್ಟ್ರೀಸ್ ಅನ್ನು ಸೆಟಪ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇರ್ತದೆ. ಈಗ ಸ್ವಸಹಾಯ ಗುಂಪು ಮಹಿಳೆಯರಾದರೆ ಪ್ರತಿಯೊಬ್ಬ ಮಹಿಳೆಯರು ನಲವತ್ತು ಸಾವಿರ ತನಕ ಅವರಿಗೆ ಈ ಲೋನ್ ಎಲಿಜಿಬಿಲಿಟಿ ಅಮೌಂಟ್ ಈ ಸ್ಕೀಮ್ ನಲ್ಲಿ ಇರ್ತದೆ.
ಪಿಎಂಎಫ್ಎಂಇ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೆಂಟರ ಮಾರ್ಚ್ ಮೂವತ್ತೊಂದರವರೆಗೆ ಎರಡು ವರ್ಷಗಳ ಅವಧಿಗೆ ವಿಸ್ತರಿಸಲಾಗಿದೆ ಎಂದು ಕೇಂದ್ರ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಖಾತೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಿಳಿಸಿದ್ದಾರೆ. ನವೀನ ವಾಹನ ಸಂವರ್ಧನೆ ಪಿಎಂ ಇ ಡ್ರೈವ್ ಯೋಜನೆಯ ಅವಧಿಯನ್ನು ನಾಲ್ಕು ವರ್ಷಗಳಿಗೆ ವಿಸ್ತರಿಸಲಾಗಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಕೇಂದ್ರ ಪುರಸ್ಕೃತ ಪ್ರಧಾನಮಂತ್ರಿ School for Rising India P M Shri ಯೋಜನೆ ಅಡಿ ಪ್ರಸಕ್ತ ಸಾಲಿಗೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನೊಣವಿನಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಯ್ಕೆಯಾಗಿದೆ. ವ್ಯಕ್ತಿತ್ವ ವಿಕಸನ, ಕ್ರೀಡೆ, ಯೋಗ, ಆತ್ಮರಕ್ಷಣಾ ಕಲೆ ಸೇರಿದಂತೆ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಸುದೃಢ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಗೆ ಪೂರಕ ವಾತಾವರಣ, ಅತ್ಯುತ್ತಮ ಕಲಿಕಾ ತಾಣವಾಗಿ ಸರ್ಕಾರಿ ಶಾಲೆಯನ್ನು ಸರ್ವಾಂಗ ಸುಂದರವಾಗಿ ಪಿಎಂಶ್ರೀ ಯೋಜನೆ ಅಡಿ ರೂಪಿಸಲಾಗುತ್ತಿದೆ.
ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕರು ಹಾಗೂ ಸಂಶೋಧನಾ ನಿರ್ದೇಶಕರ ನೇತೃತ್ವದಲ್ಲಿ ಬಾದಾಮಿ ತಾಲೂಕು ಚೊಳಚಗುಡ್ಡ ಗ್ರಾಮದ ವೀಳ್ಯದೆಲೆಗೆ ಭೌಗೋಳಿಕ ಮಾನ್ಯತೆ ಜಿಐ ಟ್ಯಾಗ್ ದೊರಕಿಸಲು ತಜ್ಞರ ತಂಡ ಕ್ಷೇತ್ರ ಭೇಟಿ ಕೈಗೊಂಡಿತು. ವೀಳ್ಯದೆಲೆ ಬೆಳೆಯುವ ಮೌನೇಶ್ ಮರಡಿ, ರುದ್ರಗೌಡ ಮತ್ತು ಜಿಎಸ್ ಪಾಟೀಲ್ ಅವರ ತೋಟಕ್ಕೆ ಭೇಟಿ ನೀಡಿ ಅಂಬಾಡಿ ತಳಿ ವೀಳ್ಯದೆಲೆ ತಾಕು ವೀಕ್ಷಿಸಿದರು. ಕೇಂದ್ರ ಗೃಹ ಸಚಿವಾಲಯ ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ portal W W W dot cyber crime dot GOV dot in ಮತ್ತು ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಮೂರು ಸೊನ್ನೆ ಆರಂಭಿಸಿದೆ. ಆನ್ಲೈನ್ ಹಣಕಾಸು ವಂಚನೆ ಹಾಗೂ ಇತರೆ ಸೈಬರ್ ಅಪರಾಧಗಳನ್ನು ತಕ್ಷಣ ವರದಿ ಮಾಡಲು ಅನುವು ಮಾಡುತ್ತದೆ. ರಾಜ್ಯಮಟ್ಟದ ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮ ಹಾಗೂ ಸಾರ್ವಜನಿಕ ಸಂಪರ್ಕ ಅಭಿಯಾನಗಳಲ್ಲಿ ಸೈಬರ್ ಜಾಗೃತಿ ಅಭಿಯಾನ ಕೈಗೊಳ್ಳಲಾಗುತ್ತಿದೆ. ಕನ್ನಡಕ್ಕೆ ಐದನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ವಿನಾಯಕ ಕೃಷ್ಣ ಗೋಕಾಕರ ಜಯಂತಿಯಿಂದು. ಭಾರತ ಸಿಂಧುರಶ್ಮಿ ವಿನಾಯಕರು ರಚಿಸಿದ ಮಹಾಕಾವ್ಯ. ಗೋಕಾಕ್ ವರದಿ ಮೂಲಕ ಕನ್ನಡಕ್ಕೆ ಶಾಲಾ ಶಿಕ್ಷಣದಲ್ಲಿ ಸಲ್ಲಬೇಕಾದ ನ್ಯಾಯಯುತ ಸ್ಥಾನವನ್ನು ದೊರಕಿಸಿಕೊಟ್ಟ ಆಂಗ್ಲ ಭಾಷೆ ಅಧ್ಯಾಪಕ ವಿಕೃ ಗೋಕಾಕರು ಎಂಬುದು ಮನನೀಯ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಕಾಶವಾಣಿಯ ಬಹುಶ್ರುತ ಕಾರ್ಯಕ್ರಮ ಮನ್ ಕಿ ಬಾತ್ ಹೆಚ್ಚುವರಿ ವೆಚ್ಚಗಳಿಲ್ಲದೆ ಅಸ್ತಿತ್ವದಲ್ಲಿರುವ ಆಂತರಿಕ ಸಂಪನ್ಮೂಲಗಳನ್ನೇ ಬಳಸಿಕೊಂಡು ಪ್ರಾರಂಭವಾದಾಗಿನಿಂದ ನೂರ ಇಪ್ಪತ್ನಾಲ್ಕು ಸಂಚಿಕೆಗಳಿಗೆ ಮೂವತ್ನಾಲ್ಕು ಕೋಟಿ ಹದಿಮೂರು ಲಕ್ಷ ರೂಪಾಯಿ ಆದಾಯ ಆಕಾಶವಾಣಿಗೆ ಒದಗಿಸಿದೆ ಎಂದು ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಎಲ್ ಮುರುಗನ್ ರಾಜ್ಯಸಭೆಗೆ ತಿಳಿಸಿದ್ದಾರೆ. ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘದ ರಾಹ ದೇಶಪಾಂಡೆ ಸಭಾಭವನದಲ್ಲಿ ಸಂಜೆ ಆರು ಗಂಟೆಗೆ ಕ್ಯಾಪ್ಟನ್ ಬಿಸಿ ಕಲ್ಮಠ್ ದತ್ತಿ ಕಾಕೋರಿ ಚಳವಳಿಯ ಶತಮಾನದ ಸ್ಮರಣೆ ಉಪನ್ಯಾಸ ಜರುಗಲಿದೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ.